ಚೌಡಯ್ಯನವರ
ತಗೋತೀನಿ, ಇವ್ರದ್ದು ಮುಗೀತೈತಿ ಕ್ಲಿಯರ್ ತಗೊಳ್ತೀನಿ. ಇವ್ರದ್ದು ಮುಗಿ ಉತ್ತರ ಬಂದಾವು, ನಿಮ್ದು ಲೇಟ್ ಆಕತಿ, ಚರ್ಚೆ ಭಾಳ ತಗತ್ತೆ, ಅದಕ್ಕೆ ಅವ್ರು ತೊಗೊಳತ್ತೀವಿ.
ಮೂರ್ತಿ ವಿಧಾನಸೌಧ ಮುಂದೆ ಸ್ಥಾಪಿಸುವ ಬಗ್ಗೆ ಅರವತ್ತಕ್ಕೂ ಹೆಚ್ಚು ಶಾಸಕರು ಸರ್ಕಾರವನ್ನು ಒತ್ತಾಯಿಸಿದ್ದು, ಈ ಬಗ್ಗೆ ಈ ಬಗ್ಗೆ ಸದನದಲ್ಲಿಯೂ ಚರ್ಚೆಯಾಗಿದ್ದರೂ ಕೂಡ ಮಾನ್ಯ ಗೌರವಾನ್ವಿತ ಮಾನ್ಯ ಸಭಾಪತಿಯವರು ಸಹ ಸರ್ಕಾರಕ್ಕೆ ಪತ್ರ ಬರೆದು ಪ್ರತಿಮೆ ಸ್ಥಾಪನೆ ಬಗ್ಗೆ ಒತ್ತಾಯಿಸಿದ್ದರೂ ಸರ್ಕಾರ ಸುತ್ತೋಲೆಯ ಕೆಲವು ನೆಪಗಳನ್ನು ಹೇಳಿ ಮುಂದಿಟ್ಟು ಪರಿಶೀಲಿಸುವ ತಿಳಿಸಿ ತುಳಿತಕ್ಕೆ ಒಳಪಟ್ಟ ಈ ಸಮಾಜವನ್ನು ವಿಶ್ವಗುರು ನಿಜಶರಣ ಅಂಬಿಗರ ಚೌಡಯ್ಯನವರು ಅವಮಾನಿಸುರು ಅವಮಾನಿಸುತ್ತಿರುವಂತೆ ಸಮಾಜದವರು ಸಂಶಯವನ್ನು ವ್ಯಕ್ತಪಡಿಸಿದ್ದು, ವಿಧಾನಸೌಧದ ಮುಂದೆ ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆ ಸ್ಥಾಪನೆ ಮಾಡಿರುವ ರೀತಿಯಲ್ಲೇ ಸಮರೋಪಾದಿಯಲ್ಲಿ ತಾರತಮ್ಯ ನೀತಿಯನ್ನು ಅನುಸರಿಸದೆ ಈ ಕೂಡಲೇ ವಿಧಾನಸೌಧದ ಮುಂದೆ ವಿಶ್ವಗುರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಪ್ರತಿಮೆ ಸ್ಥಾಪಿಸಲು ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಗಮನ ಸೆಳೆಯ ಬಯಸುತ್ತಾರೆ.
ಇದ್ರದ್ದೇನಿದೆ
ಸನ್ಮಾನ್ಯ ಸಚಿವರು, ಸಭಾಪತಿಗಳೇ,
ಬಂದಿದೆ ಅವತ್ತು ಆರೋಗ್ಯ ಮಂತ್ರಿ
ಈಗಾಗಲೇ ಈ ವಿಷಯ ಹೋದ ಒಂದು ಅಧಿವೇಶನದಲ್ಲಿ ಚರ್ಚೆ ಆಗಿದೆ.
ಬರ್ತದೆ ಇನ್ನು ಡಿಸೋಜ
ಮಂತ್ರಿಗಳು ಒಪ್ಕೊಂಡಿದ್ರು, ಆಮೇಲೆ ತಾವು ಸಹಿತ ಬೆಂಬಲ ಸೂಚಿಸಿದರೆ. ದುರದೃಷ್ಟವಶಾತ್ ಏನಂತಂದರೆ, ಇವತ್ತು ಮಹಾಪುರುಷರುಗಳು ಸಮಾಜಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು, ಸಮಾಜದ ಇರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದುವುದಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿರ್ತಕ್ಕಂಥವ್ರು. ಅಂಥ ಸಮಾಜ ಮಹಾಪುರುಷರಿಗೆ ಇವತ್ತು ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ ಮತ್ತು ಅವರಿಗೆ ಅವರಲ್ಲಿಯೂ ತಾರತಮ್ಯ ಆಗ್ತಾ ಇದೆ ಅಂದರೆ ಇದು ಬಹಳ ದುರದೃಷ್ಟವಶಾತ್ ಇರ್ತಕ್ಕಂಥ ವಿಷಯ. ಏಕೆಂದರೆ ಇದೊಂದು ಹಿಂದುಳಿದ ಸಮುದಾಯದ ಕೋಲಿ ಅಂ ಕಬ್ಬಲಿಗ ಅಂಬಿಗ ಸಮುದಾಯದ ಒಬ್ಬ ಮಹಾಪುರುಷ ನಿಜಶರಣ ಅಂಬಿಗರ ಚೌಡ. ತಮಗಂತೂ ಮಹಾ ಗೊತ್ತಿದೆ, ತಾವು ಸುದೀರ್ಘವಾಗಿರ್ತಕ್ಕಂಥ ಪತ್ರವನ್ನು ಸಹ ಬರೆದಿದ್ದಿರೋದಕ್ಕೆ ಬೆಂಬಲಿಸಿ. ಈ ಮಹಾಪುರುಷರಿಗೆ ಶಾರ್ಟ್ ಸರ್, ಶಾರ್ಟ್ ಹೇಳ್ತೇನೆ ಸರ್.
ಡಾಕ್ಟರ್ ಸ್ವಲ್ಪ ಶಾರ್ಟ್ ಆಗಿ ಹೇಳಿ, ನಾಲ್ಕು ಐದು ಜನ ಅದೀರಿ, ಐದು ಜನ ಅದೀರಿ.
ಅದಕ್ಕೆ ಸರ್ ಮಹಾಪುರುಷರಿಗೆ ನ್ಯಾಯ ಕೊಡಬೇಕಾಗಿದೆ. ಏಕೆಂದರೆ ಇವತ್ತೇನಾಗ್ತದೆ ಅಂದರೆ ಸಮಾಜದಲ್ಲಿ ರಾಜಕೀಯವಾಗಿ ಇಚ್ಛಾಶಕ್ತಿ ಯಾರಿಗಿರ್ತದೆ, ರಾಜಕೀಯವಾಗಿ ಬಲ ಇರ್ತಕ್ಕಂಥ ಯಾವ ಸಮುದಾಯಗಳಿರ್ತದೆ, ಆ ಸಮುದಾಯಗಳ ಮಹಾಪುರುಷರಿಗೆ ನ್ಯಾಯ ಸಿಗ್ತದೆ. ಅಂದರೆ ಇನ್ನು ತೀರಾ ಹಿಂದುಳಿದ ಸಮುದಾಯಗಳು ಎಲ್ಲಿ ರಾಜಕೀಯ ಬೆಂಬಲ ಇಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಸಮುದಾಯಗಳ ಮಹಾಪುರುಷರಿಗೆ ಗೌರವನೇ ಸ್ವಚ್ಛ ಸೂಚಿಸಬಾರ್ದಂತಿದೆಯಾ? ಅವರಿಗೆ ನ್ಯಾಯ ಸಿಗಬೇಕಲ್ಲ. ಅದರಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಪರವಾಗಿ ಮಾತನಾಡ್ತಾರೆ ಮತ್ತು ಹಿಂದುಳಿದ ವರ್ಗಗಳ ನಾಯಕರು ಎನಿಸ್ಕೊಂಡಿದ್ದಾರೆ. ಇಲ್ಲಿ ಕೋಲಿ ಕಬ್ಬಲಿಗ ಅಂಬಿಗ ಸಮುದಾಯದ ಅಂಬಿಗರ ಚೌಡಯ್ಯನವರು ನಾವು ಏನು ಕೇಳ್ತಾ ಇಲ್ಲ, ಒಂದು ಮೂರ್ತಿ ಸ್ಥಾಪನೆ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ ನಾವು. ಆ ಮೂರ್ತಿ ಸ್ಥಾಪನೆ ಮಾಡೋದ್ರಲ್ಲಿ ಮೂವತ್ತಾರು ಶಾಸಕರು ಪಕ್ಷ ರಹಿತವಾಗಿ ಪಕ್ಷಭೇದ ಮರೆತು ಎಲ್ಲರೂ ಸಹಿ ಮಾಡಿ ಅದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಹೀಗಾಗಿ ನಾನು ಕೋರ್ಕೊಳ್ಳೋದು ಇಷ್ಟೇ, ಅಂಬಿಗರ ಚೌಡಯ್ಯನವರಿಗೆ ನಾವು ನ್ಯಾಯ ಕೊಡಬೇಕಾಗಿದೆ. ತಮಗೆ ಗೊತ್ತಿದೆ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ವೀರಭದ್ರ ವೇಷ ಹಾಕ್ತಕ್ಕಂಥವ್ರು ವೀರಭದ್ರ ವೇಷ ಹಾಕೊಳ್ತಕ್ಕಂಥವ್ರು ತಮ್ಮಲ್ಲಿ ರೋಷ ಬರಬೇಕಾದಾಗ ಅಂಬಿಗರ ಚೌಡಯ್ಯನ ವಚನ ಹೇಳುತ್ತಾ ಹೇಳುತ್ತಾ ಹೋಗಿ ಅವರು ತಮ್ಮ ನಾಲಿಗೆಗೆ ಈ ಒಂದು ತಂತಿಯನ್ನು ಸಿಕ್ಕಿಸ್ಕೊಳ್ಳೋದು ನಮ್ಮಲ್ಲಿ ಬಹಳ ಸಾಮಾನ್ಯವಾಗಿರ್ತಕ್ಕಂಥ ರೂಢಿ. ಅಂದ್ರೆ ಅಷ್ಟು ಕಠೋರವಾಗಿರ್ತಕ್ಕಂಥ ವಚನಗಳು ಇರ್ತಕ್ಕಂಥ ಅಂಬಿಗರ ಚೌಡಯ್ಯನವರಿಗೆ ನಾವು ನ್ಯಾಯ ಕೊಡಲು ಸಾಧ್ಯವಿಲ್ಲ ಅಂತಂದರೆ ಸರ್ಕಾರಕ್ಕೆ ಏನು? ಇಲ್ಲಿ ಎಲೆಕ್ಷನ್ ಅಂತ ಬಂದ ತಕ್ಷಣ ಕೋಳಿ ಸಮಾಜ, ಕಬ್ಬಲಿಗರ ಅಂದ ತಕ್ಷಣ ಕಲಬುರಗಿ, ಯಾದಗಿರಿ, ಉತ್ತರ ಕರ್ನಾಟಕ ನೆನಪು ಬರ್ತದೆ. ಅದೇ ಭಾಗದಲ್ಲಿರ್ತಕ್ಕಂಥ ಅಂಬಿಗರ ಚೌಡಯ್ಯನವರಿಗೆ ಒಂದು ನಾವು ಮೂರ್ತಿ ಕೇಳ್ತಾ ಇದ್ದೀವಿ, ಮತ್ತೇನು ಕೇಳ್ತಾ ಇಲ್ಲ. ದಯವಿಟ್ಟು ತಮ್ಮ ಮೂಲಕ ಸನ್ಮಾನ್ಯ ಸಚಿವರು ಅದೇ ಭಾಗದವರಿದ್ದಾರೆ, ಅವರು ಬಹಳ ಸಹೃದಯಗಳು, ಈ ಮನಸ್ಸು ಅವರು ಮನಸ್ಸು ಒಪ್ಕೊಂಡಿದ್ದಾರೆ. ಆದರೆ ಎಲ್ಲೋ ಒಂದು ಮೌಖಿಕವಾಗಿ ಹಿನ್ನೆಲೆ ಹಿನ್ನಡೆ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ತಾವು ದಯವಿಟ್ಟು ಅವರಿಗೆ ಒತ್ತಾಯ ಮಾಡಬೇಕು ಮತ್ತು ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಸ್ಥಾಪನೆ ಮಾಡೋದು ವಿಧಾನಸೌಧದ ಎದುರುಗಡೆ ಅಥವಾ ಅಪ್ಪ ಅಕ್ಕಪಕ್ಕದಲ್ಲಿ ಸ್ಥಾಪಿಸಬೇಕಂತ ನಾನು ಕೇಳ್ಕೊತೇನೆ. ಮತ್ತು ಕೇವಲ ಸಾಮಾಜಿಕ ನ್ಯಾಯ ಯಾರಿಗೆ ರಾಜಕೀಯವಾಗಿ ಬಲಿಷ್ಠರಾಗಿದ್ದರೆ ಅವರ ಪರವಾಗಿ ಇಲ್ಲ ಅಂತ ಸರ್ಕಾರ ತೋರಿಸ್ಬೇಕಂತ ಹೇಳಿ ಅವರು ಡೇಟ್ ಡಿಕ್ಲೇರ್ ಮಾಡಬೇಕು, ಮಂತ್ ಡಿಕ್ಲೇರ್ ಮಾಡಬೇಕಂತ ತಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ಸರ್.
ಸಚಿವರು ಉತ್ತರ.
ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀನಿ, ಸಂಬಂಧಪಟ್ಟಂತ ಇಲಾಖೆ ಗಮನಕ್ಕೆ ತಂದು ಬೇರೆ ಎಲ್ಲಾದರೂ ನಮಗೆ ಅಂಬಿಗರ ಚೌಡರ ಬಗ್ಗೆ ವಿಶೇಷವಾದಂಥ ಆಸಕ್ತಿ ಮತ್ತು ಗೌರವ ಇದೆ ಮತ್ತು ಆ ಸಮಾಜದ ಬಂಧುಗಳು ಯಾವಾಗಲೂ ನಮ್ಮನ್ನು ಬೆಂಬಲಿಸುವಂಥ ಕೆಲಸವನ್ನು ಮಾಡ್ಕೊಂತನೂ ಬಂದಿದ್ದಾರೆ. ಅವರ ಬಗ್ಗೆ ರಾಜಕೀಯ ಇಚ್ಛಾಶಕ್ತಿ, ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರೆ ರಾಜಕೀಯ ಇಚ್ಛಾಶಕ್ತಿ ಅನ್ನೋದಕ್ಕಿಂತ ಸಮಾಜಕ್ಕೆ ವಿಶೇಷವಾದಂಥ ಅನುದಾನವನ್ನು ಕೊಡೋದ್ರ ಮುಖಾಂತರ ಸಮಾಜವನ್ನು ಎತ್ತುವಂಥ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷ ಇವರೆಲ್ಲ ಮಾಡ್ತಾ ಇದ್ದಾರೆ ಮಾನ್ಯ ಸಭಾಪತಿಗಳೇ. ಆದರೂ ಅವರ ಒತ್ತಾಯ ಇದೆ, ನನ್ನ ಆಸಕ್ತಿನೂ ಇದೆ, ನಿಮ್ಮ ಆಸಕ್ತಿನೂ ಇದೆ. ನೀವು ಪತ್ರ ನನಗೆ ಬರೆದಿದ್ದೀನಿ, ನಿಮ್ಮ ಪತ್ರದ ಮೇಲೆ ನಾನು ಡಿ ಪಿ ಆರ್ಗೆ ಬರೆದಿದ್ದೀನಿ, ಸಭಾಪತಿಗಳ ಒತ್ತಾಯ ಇದೆ ಅಂತಂದು ಮುಖ್ಯಮಂತ್ರಿಗಳಿಗೂ ಬರ್ ಬರೆಯುವಂಥ ಕೆಲಸವನ್ನು ಮಾಡಿದ್ದೀನಿ ಮಾನ್ಯ ಸಭಾಪತಿಗಳು. ಈ ವಿಧಾನಸೌಧ ಸುತ್ತಮುತ್ತ ಕುಂದ್ಸೋದು ನಮ್ಗೆ ಕಷ್ಟ ಇದೆ ಮತ್ತು ವಿಧಾನಸೌಧ ಕೂಡ್ಸೋದಕ್ಕೆ ಕಷ್ಟ ಇರೋದ್ರಿಂದ ನಾನು ಬೇರೆ ಯಾವುದಾದ್ರೂ ಒಂದು ಜಾಗ ಆಯ್ಕೆ ಮಾಡಿ ನೀವೇ ಹೇಳಿ ಅಂತಂತೂ ಹೇಳಿದ್ದೀನಿ. ಅದಕ್ಕೆ ಡಿ ಪಿ ಆರ್ ಜೊತೆಗೂ ನಾನು ಪರ್ಮಿಷನ್ ತಗೋಬೇಕು ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೂ ತರುವಂಥ ಕೆಲಸ ಮಾಡ್ತೀನಿ ಅಂತ ಮಾತನ್ನು ಹೇಳಿದ್ದೀನಿ ಮಾನ್ಯ ಅಧ್ಯಕ್ಷರೇ. ಅವರಿಬ್ಬರ ಏನು ಒತ್ತಾಯ ಇದೆ, ನಿಶ್ಚಿತವಾಗ್ಲೂ ನನ್ನ ಆಸೆನೂ ಇದೆ.
ಆದರೆ ನೂರ ಅರವತ್ತು ಶರಣರಲ್ಲಿ ನಿಜ ಶರಣ ಅಂತ ಬಸವಣ್ಣನವರಿಂದ ಕರೆಸ್ಕೊಂಡಿದ್ದು ಕೇವಲ ಅಂಬಿಗರ ಚೌಡಯ್ಯನವರು ಮಾತ್ರ.
ಎಲ್ಲ ಎಲ್ಲರೂ ಕರ್ಕೊಂಡಾರ,
ತಾವು ಹೇಳಿದ ಪ್ರಕಾರ ತಾವು ತಾವು ಹೇಳಿದ ಪ್ರಕಾರ ತಾವು ಮನಸ್ಸು ಮಾಡಿದ್ರೆ ಇಲ್ಲಿಲ್ದಿದ್ರೆ ಸುವರ್ಣ ಉತ್ತರ ಕರ್ನಾಟಕ ಸುವರ್ಣಸೌಧ ಅಲ್ಲಾದರೂ ಮಾಡಿ, ಬೆಳಗಾವಿಯಲ್ಲಾದರೂ ಮಾಡಿ, ಅಲ್ಲಿ ಮಾಡೋಕ್ಕೆ ಏನಪ್ಪ ತೊಂದರೆ ಇಲ್ವಲ್ಲ.
ಎಲ್ಲರೂ ಇಲ್ಲ,
ಅಷ್ಟಾದರೂ ತಾವು ಮುಖ್ಯಮಂತ್ರಿಗಳಿಗೆ ಮನಸ್ಸು ಒಪ್ಕೊಂಡು ಸ್ವಲ್ಪ ಮನಸ್ಸು ಮಾಡಿದ್ರೆ ಭಾಳ ಕಷ್ಟದ ಕೆಲಸ ಅಲ್ಲ ಅಂತ ತಮ್ಮನ್ನು ಒತ್ತಾಯ ಮಾಡ್ತೀನಿ.
ಮಾನ್ಯ ಸಭಾ ಮಂತ್ರಿಗಳು ಎರಡು ಸಲ ಅಧಿವೇಶನದಾಗ ಸತ್ಯ ಒಂದು ಮಾತು ಹೇಳಿದರು, ಈ ಸಲ ಸುಳ್ಳು ಹೇಳ್ತಾ ಇದ್ದಾರೆ.
ಸುಳ್ಳು ಹೇಳಕ್ಕೆ
ಪರಿಶೀಲಿಸಲಾಗುವುದು, ಸಭೆಯ ಅದು ಅವರು ಸ್ಥಳದ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದರು. ಇದೆಲ್ಲ ಪೂರ್ಣ ಪ್ರಮಾಣದಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಇದು ಸಭಾಪತಿಗಳೇ, ತಮ್ಮ ನಡವಳಿಯ ಅಂತ ಹೇಳಿ ಒಂದು ಪತ್ರ ಕಳಿಸಿದ ಸಾಮಾನ್ಯ ಮಾತಲ್ಲ. ನಿಮಗೆ ನಾನು ಹಾರ್ದಿಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಿ. ನಾವು ಯಾರೂ ಕೇಳಿರಲಿಲ್ಲ, ಇವರು ತುಳಿತಕ್ಕೊಳಗಾದ ಸಮಾಜದ ಇವರು ಪ್ರತಿಮೆ ಸ್ಥಾಪನೆ ಮಾಡ್ಬೇಕಂತೇಳಿ ನೀವು ಲೆಟರ್ ಕಳಿಸಿರಿ. ವಿಧಾನಸೌಧ ಮುಂದೆ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪನೆ ಕುರಿತಂತೆ ಕರ್ನಾಟಕ ವಿಧಾನ ಪರಿಷತ್ತಿನ ಮಾನ್ಯ ಸದಸ್ಯ ಸದಸ್ಯರ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಸೇರಿದಂತೆ ಸುಮಾರು ಅರವತ್ತಕ್ಕೂ ಹೆಚ್ಚು ಶಾಸಕರು ಸಹಿ ಮಾಡಿರುವ ಮನವಿಯನ್ನು ನನಗೆ ಸಲ್ಲಿಸಿದ್ದು, ಸದರಿ ಮನವಿಯನ್ನು ಈ ಪತ್ರವನ್ನು ಲಗತ್ತಿಸಿದೆ. ಬೆಳಗಾವಿ ಅಧಿವೇಶನದಲ್ಲಿ ಮಹರ್ಷಿ ವಾಲ್ಮೀಕಿ, ಭಕ್ತ ಕನಕದಾಸರು, ಕೆಂಪೇಗೌಡರು, ಜಗದ್ದೋಷಿ ಬಸವೇಶ್ವರಂತಹ ಮಹಾನಾಯಕರ ಮೂರ್ತಿಗಳನ್ನು ಈಗಾಗಲೇ ಶಾಸಕರ ಭವನ ಮತ್ತು ವಿಧಾನಸೌಧದ ಆವರಣದಲ್ಲಿ ಸ್ಥಾಪಿಸಲಾಗಿದ್ದು, ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಇದ್ದುದನ್ನು ಇದ್ದ ಹಾಗೆ ಹೇಳಿದ ಶರಣರಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ಒಬ್ಬರು. ಈ ಮಹಾನ್ ಶರಣರ ಮೂರ್ತಿಯನ್ನು ವಿಧಾನಸೌಧ ಮುಂದೆ ಪ್ರತಿಷ್ಠಾಪನೆ ಮಾಡಲು ಬೆಳಗಾವಿ ಅಧಿವೇಶನ ವಿಷಯವನ್ನು ಪ್ರಸ್ತಾಪಿಸಲಾಗಿ ಸಂಬಂಧಪಟ್ಟ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಮೂರ್ತಿಯನ್ನು ಸ್ಥಾಪಿಸಲು ಆಶ್ವಾಸನೆ ನೀಡಿದ್ದರು. ಇದು ಸಭಾಪತಿಯವರು ಹೇಳಿದ್ದು, ನಾ ಹೇಳಿದ್ದಲ್ಲ, ಬರೆದಿದ್ದು. ಇದರಿಂದ ರಾಜ್ಯದಾದ್ಯಂತ ಇರುವ ಕೋಲಿ, ಬೆಸ್ತ ಮತ್ತು ಕಬ್ಬಲಿಗ ಸಮಾಜದ ಬಾಂಧವರು ಅತ್ಯಂತ ಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಕಾರಣ ಸದರಿ ಮಾನ್ಯ ಸಸ್ಯ ಶಾಸಕರ ಮನವಿಯಂತೆ ಕೂಡಲೇ ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಸ್ಥಾಪನೆಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸಂಬಂಧಿಸಿದವರಿಗೆ ಸೂಚಿಸಲು ಈ ಮೂಲಕ ಕೋರುತ್ತೇನೆ. ಮಾನ್ಯ ಸಭಾಪತಿಗಳೇ, ಇಷ್ಟೆಲ್ಲ ಮಂದಿ ಅರವತ್ತು ಮಂದಿ ನಾ ಕೈ ಮುಗಿತೀನಿ, ಒಂದು ಐದು ಹತ್ತು ನಿಮಿಷ ಟೈಮ್ ಕೊಡ್ರಿ.
ಬೇಡ, ಮಿನಿಸ್ಟರ್ ಹೇಳಿ ಅದನ್ನ.
ಮತ್ತು ನಾ ಮುಂದೆ ಯಾವ ಕ್ವಶನ್ ಮುಂದೆ ನಾ ಮುಂದೆ ಕ್ವಶನೇಗಳು ಕೇಳಲ್ ಬೇಕಾದ್ರೆ ನಿಮ್ಗೆ ಯಾವ ಈಗ ಇಷ್ಟು ಇಷ್ಟೆಲ್ಲ ಮಾಡ್ಯಾರ.
ಅಲ್ಲ ಕಮ್ಕೋರ
ಬೆಂಗಳೂರಿನಲ್ಲಿ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಸಚಿವ ತಂಗಡಗಿ.
ತಿಪ್ಪಣ್ಣ
ಬೆಂಗಳೂರಲ್ಲಿ ಅಂಬಿಗರ ಚೌಡಯ್ಯ ಮತ್ತು ಪ್ರತಿಮೆ ಸಚಿವ ತಂಗಡಗಿ. ನಿಜ ಅಂಬಿಗರ ಚೌಡ ಪ್ರತಿಮೆಯನ್ನು ಬೆಂಗಳೂರಿನ ಪ್ರತಿಷ್ಠಿತ ಸ್ಥಳದಲ್ಲಿ ಸ್ಥಾಪಿಸುವ ಬಗ್ಗೆ ಶೀಘ್ರ ಕ್ರಮ ಕೈಗೊಳ್ಳುವೆ ಅಂತೇಳಿ ಅವ್ರದ್ದೇ. ಇವೆಲ್ಲ ಆದ್ರೂ ಮಾನ್ಯ ಸಭಾಪತಿಗಳೇ, ಆ ಪ್ರಕಾರ ನನ್ನ ಸರ್ಕಾರದ ಬಗ್ಗೆ ನನ್ನ ಗೌರವ ಇದೆ, ನನ್ನ ಸರ್ಕಾರ ಇದೆ, ನನ್ನ ಸರ್ಕಾರದ ಬಗ್ಗೆ ನಾನು ಚಕರ್ ಎತ್ತಂಗಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ ಮಾನ್ಯ ಸಚಿವರೇ, ನಿಮ್ಗೆ ಅರವತ್ತು ಲಕ್ಷ ಕೋಲಿ ಸಮಾಜ ಜನರಿಗೆ ಎದುರು ಎದುರು ಹಾಕೋಬೇಕಾಗ್ತದೆ. ಇದು ನಮ್ಮ ವಿಶ್ವಗುರು, ನಮ್ಮ ಧರ್ಮದ ಕೆಲಸ ಇದು. ನಮ್ಮ ಧರ್ಮ ಗುರುವಿಗೆ ನೀವೇನಾದರೂ ಒಂದೊಂದು ಸಲ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟಿರಪ್ಪ ಅಂದ್ರೆ ಇದು ಬಹಳ ಬಹಳ ವಿಕೋಪಕ್ಕೆ ಹೋಗ್ತದೆ. ನಾ ನನಗೆ ಅಧಿಕಾರದ ಆಶೆ ಇಲ್ಲ. ನನ್ನ ಸಮಾಜಕ್ಕೆ ಕುಳಿತಕ್ಕ ಬಳದ ಏನಾದರೂ ನೀವು ಸ ನೀವು ನಿರ್ಣಯ ತೋಲ್ಲ ಸಹಾಯ ಮಾಡ್ಲಪ್ಪ ಅಂದ್ರೆ ಒಂದೊಂದು ಜಾತಿಯ ಮೂರ್ತಿಗಳು ಮೂರು ಮೂರು ಸಲ ನಾಲ್ಕು ನಾಲ್ಕು ಕಡೆ ಕೂಡಿಸಿದಿರಿ. ಅದಕ್ಕೆ ನಿಮ್ಗೆ ಯಾವುದೇ ಸ್ಥಳದ ಅಲಭ್ಯ ಇದು ಇದು ಇಲ್ಲ ನಿಮ್ಗೆ. ಇದು ಒಂದಕ್ಕೆ ಎಲ್ಲ ಕಾನೂನುಗಳು ತರ್ತೀರ ನೀವು.
ಇಲ್ಲೆಲ್ಲ ಮಾಡ್ತಾರ ಅವರು.
ಇದು ಇದು ಯಾವ ನ್ಯಾಯ ಮಾನ್ಯ ಸಭಾಧ್ಯಕ್ಷರೇ?
ತಿಪ್ಪಣ್ಣ ಅವರು ಕಳ್ಕಳಿ ಐತೆ ಅವ್ರಿಗೆ ಮಾಡಾಕ, ಹುಡುಕ್ತಾರ, ಮಾಡ್ತಿರ್ತಾರ.
ನಾಲ್ವಾಡಿ ಕೃಷ್ಣರಾಜೇಂದ್ರು ಅರಸರಿದ್ದಾಗ ಒಂದು ಪ್ರಕರಣ ಬಂತು ಮಾನ್ಯ ಸಭಾ ಸಭಾಧ್ಯಕ್ಷರೇ. ನೀವು ಕೂಡ ಅಲ್ಲಿ ಬೆಳಗಾವಿ ಇದರಲ್ಲಿ ಏಳು ಎಕರೆ ಎರಡೆರಡು ಕೋಟಿ ರೂಪಾಯಿದ ಆಸ್ತಿ ಗರೀಬ್ ಮಕ್ಕಳಿಗೆ ಕೊಟ್ಟು ಸ್ಕೂಲ್ ಕೊಡಿಸಿರಿ. ನಿಮ್ಮಂಥವ್ರು ಬೇಕ್ರಿ ಈಗಿನ ಕಾಲಕ್ಕೆ. ಕೊಲ್ಲೂರು ಮಲ್ಲಪ್ಪ ನಿಮ್ಮ ನೋಡಿದ್ರೆ ಕೊಲ್ಲೂರು ನನ್ನ ಮಲ್ಲಪ್ಪನ ನೆನಪು ಹೆಸರು ಬರ್ತದೆ, ನಿಮ್ಮ ನೋಡಿದ್ರೆ ದೇವರ ಅರಸನ ಹೆಸರು ನೆನಪು ಬರ್ತದೆ, ರಾಮಕೃಷ್ಣ ಹೆಗಡೆ ಹೆಸರು ನೆನಪು ಬರ್ತದೆ. ಇಂಥವ್ರು ಬೇಕ್ರಿ ಈಗಿನ ಕಾಲಕ್ಕೆ. ನಂದೇನು ಸರ್, ನಾ ಏನು ಕೇಳಕತ್ತೀನಿ, ನೀವು ಬಂಗಾರ ಕೊಡ್ರಿ ಅಂತ ಕೇಳಕತ್ತೀನಿ, ಬೆಳ್ಳಿ ಕೊಡು ಅಂತ ಕೇಳ್ತಾ ಇದ್ದೀನಿ, ನಿಮ್ಮ ಬಲ್ಲಿ ಟ್ರಾನ್ಸ್ಫರ್ ಸಲಕ್ಕೆ ಒಂದು ಅರ್ಜಿ ಕೊಟ್ಟಿನಿ, ನಿಮ್ಮ ಆಫೀಸ್ಗೆ ಅಂದಾರ ಬಂದಿನಿ. ನನ್ನ ಧರ್ಮದ ಬಗ್ಗೆ, ನನ್ನ ಜನಾಂಗದ ಬಗ್ಗೆ ಸರ್ಕಾರ ಮಾಡೋದು ಇದು ಇಂಥ ಧೋರಣೆ ತೋರೋದು ಸರಿಯಲ್ಲ. ಅದಕ್ಕಾಗಿ ಮಾನ್ಯ ಸಭಾನಾಯಕರಿಗೆ ಗೊತ್ತದ, ರಾಯಚೂರದಲ್ಲಿ ಸಭಾನಾಯಕರು ಪ್ರತಿಷ್ಠಿತ ಸ್ಥಳದಲ್ಲಿ ನಮ್ಮ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡಿ ಈ ಪಾದಯಾತ್ರೆ ಸಮಯದಲ್ಲಿ ರಾಹುಲ್ ಗಾಂಧಿ ಅವರು ಕರ್ಕೊಂಡು ಬಂದು ಸಿದ್ದರಾಮ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಾರವನ್ನು ಹಾಕಿ ಅಲ್ಲಿ ಪಾದಯಾತ್ರೆ ಶುರು ಮಾಡ್ಯಾರ ಅವರು. ಶಾಪುರದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಯಲ್ಲಿ ನಮ್ಮ ದರ್ಶನಪುರ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಈ ಗುಲ್ಬರ್ಗದ ಬೆಂಗಳೂರಲ್ಲಿ ಪ್ರತಿಷ್ಠಿತ ಸ್ಥಳದಲ್ಲಿ ನಮ್ಮ ಜನರು ಬೇಡಿಕೆ ಅದ ರೀ. ಏನಾಯ್ತು ರೀ, ನಿಮ್ಮ ತಂಗಡಿಗೆ ಮಂತ್ರಿಗಳು ಮಾತು ಕೊಟ್ಟರಲ್ಲ, ಇನ್ನು ಯಾಕೆ ಮಾಡ್ತಾ ಇಲ್ಲ, ನೀವು ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ ಅಂತ ಕೇಳ್ತಿದ್ದಾರೆ. ಅದಕ್ಕೆ ನಾ ಏನು ಮಾಡಬೇಕು ನೀವೇ ಹೇಳಿ ಸಭಾಪತಿಗಳೇ. ನಾ ಮಾಡು ಅಥವಾ ಮಡಿ, ಇದು ಅಲ್ಲಿ ಬರ್ತೀನಿ ನೋಡ್ರಿ ನಾ.
ಬಂದ್ರು ಸಂಕನೂರು,
ಮಾನ್ಯ ಸಚಿವರು
ಮಾನ್ಯ ಸಭಾಪತಿಗಳೇ,
ಪರವಾಗಿ ನಾವೆಲ್ಲರೂ ಸಹಮತ
ಸಾಕ್ ಸಾಕ್ ಸಾಕ್
ಒಂದು ಒಂದು
ಸೂಚಿಸ್ತೇವೆ.
ಸಚಿವರು ಉತ್ತರ ಹೇಳಿ.
ಎರಡು ನಿಮಿಷ ಎರಡು ನಿಮಿಷ ಎರಡು ನಿಮಿಷ ಸಭಾಪತಿಗಳೇ, ನೀವು ಹೇಳಿ, ನೀವು ಕೊಟ್ಟಂತ ಪತ್ರ ತಮ್ಮ ಇದು ಸುಳ್ಳಾಗಬಾರ್ದು, ಇದ್ರ ಪ್ರಕಾರ ಇವರು ಕ್ರಮ ಕೈಗೊಳ್ಳಲೇಬೇಕು.
ತಂಗಡಿಗೆ ಆಮೇಲೆ ಕೇಳಕತ್ತ ಉತ್ತರ ಹೇಳಿ, ಉತ್ತರ ಹೇಳಿ. ಉತ್ತರ ಇಲ್ಲ, ಒಂದ್ ನಿಮಿಷ ತಿಪ್ಪಣ್ಣ ಕೇಳಿ. ಸಚಿವರ, ನಮ್ಮ ರಾಜ್ಯದ ಯಾವುದಾದ್ರೂ ಪ್ರಸಿದ್ಧ ಸ್ಥಳವಾದಂಥ ಜನ ಹೈವೇದ ಮೇಲಾಗಲಿ ಸರ್ಕಲ್ಗಳಾಗಲಿ ಎಲ್ಲರೂ ಒಂದು ಕಡೆ ಮಾಡುವಂಥ ವಿಚಾರ ಮಾಡಿ. ಇದು ಯೋಗ್ಯ ಐತೆ ಅವ್ರದ್ದು. ಎಲ್ಲಾದರೂ ಇಲ್ಲಿ ಆಗದಿದ್ರೆ ಭಾಳಷ್ಟು ಜನ ನೋಡ್ಬೇಕು ಅದನ್ನು. ಈ ಕಿತ್ತೂರು ಚೆನ್ನಮ್ಮನ ಕಿತ್ತೂರು ಹೋಗಿ ನೋಡ್ತೀವಿ, ಹಂಗೆ ದಾ ಹುಬ್ಬಳ್ಳಿ ಧಾರವಾಡ ಆಗಲಿ ಎಲ್ಲೇ ಆಗಲಿ ನೀವು ಮುಖ್ಯವಾದಂಥ ಒಂದು ಇದರಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ ನೋಡಿ. ಅದನ್ನು ವಿಚಾರ ಸರ್ಕಾರ ಬಿಟ್ಟು ಅವ್ರು ಹೇಳಿ
ಮಾನ್ಯ ಸಭಾಪತಿಗಳೇ, ನನಗೆ ನನ್ನ ಬಳಿ ಮಾನ್ಯ ಮಂತ್ರಿಗಳು ಬಂದು ಬಂದಿದ್ರು. ಎಲ್ ಎಲ್ಲಾರ ಒಂದರ ಸ್ಥಳ ನೋಡಪ್ಪ, ನನಗೇನು ಬೆಂಗಳೂರದಾಗ ಗೊತ್ತದ ಸರ್, ನನಗೆ ವಿಧಾನಸೌಧ ಗೊತ್ತದ, ಅಲ್ಲಿ ಶಾಸಕರ ಭವನ ಗೊತ್ತದ, ಬಿಟ್ಟು ನಾ ಎಲ್ಲಿ ಹೋಗೇ ಇಲ್ಲ, ನಾ ಎಲ್ಲಿ ನೋಡಲಿ ಹೇಳ್ರಿ.
ಉತ್ತರ ಹೇಳಿ ಅವರು. ಆಯ್ತು, ಸರ್ಕಾರ ನೋಡ.
ಅದಕ್ಕಾಗಿ ಮಾನ್ಯ ಮಂತ್ರಿಗಳು ಹತ್ತಾರು ಸಲ ಮಂತ್ರಿ ಆಗಿರಿ, ಎಮ್ ಎಲ್ ಎ ಆಗಿರಿ, ಈ ಬಡತನದಿಂದ ಬಂದಾವಿದ್ಯಪ್ಪ, ನೀ ಹಂಗೆ ಮಾಡಬಾರ್ದು ತಂಗಡಿ ಸಾಬ.
ನೀ ತಿಪ್ಪಣ್ಣ, ನೀ ನೀ ತಿಪ್ಪಣ್ಣ ತಿಪ್ಪಣ್ಣ ಬಿಡು, ಅವ್ರು ಹೇಳ್ತಾರೆ, ಆಮೇಲೆ ಮಾತಾಡೋದು.
ಆ ಈ ನೋಡಮ್ಮ ಏನು ಹೇಳ್ತಾ ನೋಡಿ, ಮತ್ತೇನು.
ಅವ್ರು ಹೇಳ್ತಾರೆ ಹೇಳ್ತಾರೆ ತಡಿ.
ಹರಳಯ್ಯ ಇರ್ಬೋದು, ನಾಳೆ ಎಲ್ಲರದು ಒಂದೊಂದು ಮೂರ್ತಿಯನ್ನ ಈ ಈ ಶರಣರು ತಮ್ಮದೇ ಆದಂತ ಒಂದು ಕೊಡುಗೆಯನ್ನ ಸಮಾಜಕ್ಕೆ ಕೊಟ್ಟಂತವ್ರು ಇವರು.
ಬಸವಣ್ಣ ಸಮಕಾಲ
ಇವ್ರ ಬಗ್ಗೆ ಎಲ್ಲರೂ ಒಂದೊಂದು ಸಮಾಜದ ಬಂಧುಗಳೆಲ್ಲರೂ ಒಬ್ಬೊಬ್ರು ಒಂದೊಂದ್ ಸತಿ ಮೂರ್ತಿ ಕುಂದಿರ್ಸ್ರಿ ಮೂರ್ತಿ ಕುಂದಿರ್ಸ್ರಿ ಅಂತಂದ್ರೆ ನಾವು ನೂರ ಅರವತ್ತು ಮೂರ್ತಿಯನ್ನ ಎಲ್ಲಿ ಕುಂದಿರ್ಸ್ಲಿ ಮಾನ್ಯ ಸಭಾಪತಿಗಳೇ?
ಕಡೆಗೆ ನಿನ್ನ ಮೂರ್ತಿನ ಕೊಡಿಸ್ಬಾರ್ದು.
ಲಾಸ್ಟ್ಗೆ ಈಗ ಎಲ್ಲಾ ಸಮಾಜದವರು ಒಂದೊಂದು ಮೂರ್ತಿಯನ್ನ ಈಗ ಎರಡ್ ಸಾವಿರದ ಈಗ ಅವ್ರು ಹೇಳಿದ್ರು ಕೆಲವೊಂದಿಷ್ಟು ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಿದ್ರು ಸತ್ಯ ಮಾಡಿದ್ರೆ ಎರಡ್ ಸಾವಿರ ಹದಿಮೂರು ಎರಡ್ ಸಾವಿರ ಆರೊಳಗ ಸರ್ವೋಚ್ಚ ನ್ಯಾಯಾಲಯದೊಳಗ ಒಂದು ತೀರ್ಪು ಆಯ್ತು. ಎರಡ್ ಸಾವಿರ ಹದಿಮೂರೊಳಗ ಒಂದು ತೀರ್ಪು ಕೊಟ್ಟರು, ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಸಭೆಯೊಳಗ ತೋ ಪಾರ್ಕ್ನೊಳಗ ಇದ್ರೊಳಗ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಕೆಲವೊಂದಿಷ್ಟು ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಕ್ ಆಗಿಲ್ಲ.
ಸ್ಥಳಗಳು
ಆದ್ರೂ ಕೆಲವೊಂದು ವಾಸ್ತು ಸತ್ಯ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಅವಕಾಶ ಸಿಕ್ಕತ್ತೆ ಅಂತ ಎಲ್ಲರೂ ಮಾತಾಡೋದು, ಮೂರ್ತಿ ಆ ಕಮಕ್ನೂರವ್ರಿಗೆ ಹೇಳೋದು ಅದು ಅದು ಇನ್ನೂ ಒಂದು. ಚಲವಾದಿ ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕರು ಸತ್ಯ ಹೇಳಿದ್ರು, ಸರ್ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ,
ನಿಮ್ಮ ಪರವಾಗಿ ಹೇಳಿನಪ್ಪ ನಾನು.
ಇಂಥಲ್ಲೇ ಇಂಥಲ್ಲೇ ಕುಂದಿರ್ಸ್ತೀನಿ ಅಂತ ನಾನು ಅವತ್ತೂ ಹೇಳಿಲ್ಲ. ಬೇಕಂದ್ರೆ ಕಡ್ತ ತೆಗೆದು ತೋರ್ ನೋಡ್ಲಿ. ನಾನು ಹೇಳಿದ್ದು ನಮಗ ಆಸೆ ಇದೆ, ನಮಗ ಆಸೆ ಇದೆ.
ಏ ಬಿಸಿ
ತಿಮ್ಮ ತಿಪ್ಪಣ್ಣವ್ರು ತಿಪ್ಪಣ್ಣವ್ರು ಏನ್ ಹೇಳ್ತಾರೆ, ಆಸೆ ಇದೆ, ಒಂದೊಂದ್ಸತಿ ಆಸೆ ಇದ್ರು ಮಾಡಕ್ಕಾಗಲ್ಲ.
ಬಿಸಿ ಸ್ವಚ್ಛ ಮಾಡ್ಕೊಂಡು
ಎಷ್ಟು ನಿಶ್ಚಿತವಾಗಲು ಸರ್ ರವಿಯವರೇ ನೀವೇನ್ ಹೇಳಿದ್ರಲ್ಲ, ನಿಜವಾಗ್ಲೂ ನಾನು ಹೇಳಿದೆ, ಅದಕ್ಕೆ ಹೇಳಿದೆ, ಮುದೋ ಇದು ಕಲಬುರ್ಗಿ ಒಳಗ ಡಿ ಸಿ ಆಫೀಸ್ನಾಗ ಏನಾರ ಜಾಗ ಇದ್ರೆ ಹೇಳ್ರಿ ಅಂತ ಅವ್ರ ಹತ್ರನೂ ಹೋಗಿ ಹೇಳಿದೆ ನಾನು.
ನೀವು ಹುಡುಕ್ರಿ, ಸರ್ಕಾರ ನಿಮ್ಮ ಜವಾಬ್ದಾರಿ ಹುಡುಕೋದು.
ಇಲ್ಲ ಯಾದಗಿರಿ ಒಳಗೆ ನಾನು ಮಾನ್ಯ ಸಭಾಪತಿಗಳೇ, ನನಗೆ ನಾನು ನಿಶ್ಚಿತವಾಗಲೂ ಕೆಲವೊಂದಿಷ್ಟು ಇಲ್ಲೇ ಇರ್ಬೋದು ಮತ್ತು ಈಗಾಗಲೇ ಡಿ ಪಿ ಆರ್ಗೆ ನಾನು ಪತ್ರ ಬರ್ತೀನಿ, ನಿಮ್ಮ ಪತ್ರದ ಮುಖಾಂತರ ನನ್ನ ಪತ್ರನೂ ಹೋಗಿದೆ, ಡಿ ಪಿ ಆರ್ ಹತ್ರ ಮಾತಾಡ್ತೀನಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಮಕ್ನೂರ್ದು ಏನು ಆಸೆ ಇದೆ, ಅವ್ರಿಗೇನು ಬೇಡ ಇಲ್ಲ, ಬೇರೆ ಮೂರ್ತಿ ಒಂದೇ ಬೇಕು. ನಿಶ್ಚಿತವಾಗಲ್ಲ ಅವ್ರಿಗೆ ಮೂರ್ತಿ ಕುಂದಿರ್ಸ್ಲಿಕ್ಕೆ ಶತಾಯಗತಾಯ ನಾನು ನೂರಕ್ಕೆ ನೂರಷ್ಟು ಪರಿಶೀಲನೆ ಮಾಡ್ತೀನಿ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರಿ.
ಮಾನ್ಯ ಸಭಾ.